ಬೆಳವಾರ್ ಹೊಂಟೇರಿ ನಮ್ಮ ಅಂಟಿ ನೋಡಾಕ.
ಮತ್ರಿ
ನಮ್ಮ ಕೃತಿಕಾ ನೋಡಾಕ ಹೊಂಟೇರಿ. ಇಟ್ಟ ಗುಂಡಿ.
ಈ ಕಡೆ
ಇಲ್ಲ ನೋಡ್ರಿ, ರೇಟ್ ಐತ್ರಿ.
ಟೈಮ್ ಆಗೈತಿ, ಬಡ ಬಡ ಬರ್ತಾರ ಅವ್ರು.
ಬಾಸ್ ಹತ್ತು ಮೂವತ್ತೈದು ಐತೆ, ಹತ್ತು.
ಬರ್ರಿ, ಜಾಕ ಮಾಡ್ಬಾ.
ಮಾಡಂಗಿಲ್ಲ ಅಂತ ಹೇಳಿಲ್ಲ.
ಏ ಪಟ್ ಪಟ್ ಮಾಡ್ಬಾ, ಟೈಮ್ ಆಕತಿ. ಅವರೆಲ್ಲ ರೆಡಿ ಆಗ್ಯಾರಂತ ಬಾ.
ಅವ್ರಾಗ ಒಂದು ತಾಸು ಆತ್ ಬರಾಕತ್ತಾನ.
ವಿಷ್ಣು ಪರಮಾತ್ಮ ಕೊಡು.
ಆ ಫೋನ್ ತಮ್ಮಲ್ಲಿ ಒಂದು ಐಡಿಯಾದ ಫೋಟೋ ಹೊಡೆದು ಇಟ್ಕೊಂತೀನಿ.
Hi friends, welcome back to my channel. ನಾವೆಲ್ಲ ಹೊಂಟೇವಿ ಈಗ?
ಹಾಂ, ಎಳ್ವ್ಯಾಕ್.
ಅಂಟಿ ಊರಿಗೆ. ಹಾಂ, ಎಲ್ಲಿ ಹೊಂಟೇವಿ?
ಹ್ಞೂ, ಅಂಟಿ ಇವ್ರಿಗೆ.
ಅಂಟಿ ಊರಿಗೆ. ನಾವು ನಮ್ಮ ತಂಗಿ ಊರಿಗೆ ಹೊಂಟೇವಿ. ಅವಳನ್ನ ನೋಡ್ಕೊಂಬರೋಣ ಅಂತ ಹೊಂಟಿದ್ದೀವಿ. ಯಾಕೆ ನೋಡ್ಕೊಂಬರತ್ತೀವಿ ಅಂತೇಳಿ ಅಲ್ಲಿ ಹೋದ್ಮೇಲೆ ನಾನು ನಿಮ್ಗೆ ಹೇಳ್ತೀನಿ ಫ್ರೆಂಡ್. ತಗೋ ವಾಟರ್ ಬಾಟ್ಲ್ ತಗೋ. ನೀರಿನ ಬಾಟ್ಲಿನ ರೆಡಿನವೇ ಆತೀವಿ. ಯಾಕಂದ್ರೆ ಈ ತಿಂಗದ ಬರೀ ಹಾಸ್ಪಿಟ್ಲಿಗೆ ಹೋಗೋದಾಗೈತೆ ನಾನು. ಹಂಗಾಗಿ ನೀರು ತೊಗೊಂಡು ಹೊಂಟೇವಿ, ನೀರು ಚೇಂಜ್ ಆಗ್ತಾವಂತೇಳಿ. ರೆಡಿ ಆದ್ನ ನಿಮ್ಮ ಅಪ್ಪಾಜಿ?
ಇಲ್ಲ, ದೊಡ್ಡಮ್ಮ ಅಂತ.
ಲೇ, ನಿಮ್ಮ ದೊಡ್ಡವ ಅಂತ ಸತ್ಯ ದೊಡ್ಡವನ ಅಂತ.
ಅವ್ರಿಬ್ಲ ಅಂತ ಸೊನ್ನೆ ನಡಿ, ನಾವು ಇದ್ರ ಬರ್ತೀವಿ. ಮತ್ತೆ ಅಷ್ಟ್ರಿ ಹೆಂಗೆ ಹೋಗೋದು? ಬೈಕ್ ತೊಗೊಂಡು ಹೋಗೋದು ಈಗ? ಹಾಂ, ಅದ್ರಾಗ ದೊಡ್ಡವ ನಾವು ಹತ್ತಿಸ್ಕೋ.
ಮತ್ತೆ ಅರ್ಬಿ ಹಾಕೊಂಡು ತಡಿಯವ.
ಹ್ಞೂ, ಇದ್ರ ಹಾಕ್ಬೇಕಿತ್ತ ನಾವ ನೀ ಆ ಮನೆಗೆ ಹೋಗಿ ಹತ್ತಿಸ್ಕೋದು.
ಆತ್ ಹೋಗ ಬಂದ್ ಬರ್ತೇನಲ್ಲಿ. ಲೇ ಲಕ್ಷ ಗಿಡಕ್ಕೆ ಅರ್ಬಿ ಅವ್ನ ಹಾಕೊಂಡಿಲ್ಲ, ಬೈಕ್ ಗ್ಯಾರಂಟಿ ಕೊಡೋದು ನಾನು.
ಯಾವನ್ ಹಾಕೋಲಿ?
ಬೇರೆ ಎಲ್ಲ ಹಾಕೊಂಡಿಲ್ಲ ನಂಗೆ.
ಇದಕ್ಕೇನಾಗೈತಿ? ಹೊಸಾದೈತಿ, ಅದ್ನ ಹಿಡ್ದಿಲ್ಲ, ಹೊಸಾದ್ ಹಂಗೈತೆ ಅದು. ನಮ್ಮ ಮನೆಯವ್ರಿಗೆ ಈ ಡ್ರೆಸ್ ಇಷ್ಟ ಆಗಿಲ್ಲ ಅಂತ, ಹಾಗಾಗಿ ನಾನು ಮತ್ತೆ ಚೇಂಜ್ ಮಾಡ್ಬೇಕು ಇವಾಗ.
ಯಪ್ಪ.
ನೋಡಿ, ನಾನು ಡ್ರೆಸ್ ಚೇಂಜ್ ಮಾಡಿದೆ ಇಲ್ಲ. ನಮ್ಮ ಮನೆಯವರು ಕೂಡ ರೆಡಿ ಆಗತ್ತಾರ. ಅವ್ರು ರೆಡಿ ಆದ್ರಂದ್ರೆ ಈಗ ಹೋಗಿ ಹೊರಡೋದು.
ಹೇಳೆ ತಂಗಾಳಿ, ನಿನ್ನ ಜೋಕಾಲಿ ಹರಿದು ನಾನಾಡಲೇ.
ನಿಮ್ಮಪ್ಪ ಹೆಂಗೆ ಯಾಕೆ ಸಿಗ್ ಮಾಡ್ಬ ನಂಗೆ ಹೊಸ ಅಂಗಿ ತೊಡಿಸಿ.
ಬೆಲೆ ತಂಗಾಳಿ
ಪ್ಲೇನ್ ಇರ್ಬೇಕು ಅವಂಗ, ಗಜ್ಜೆ ಬಿಜ್ಜೆ ಗಜ್ಜೆ.
ಏ ಡಿಸೈನ್
ಮದಿ ಬರಲಿ ನಾದು ಜೊತೆಗೆ.
ಅವತ್ತು ಕುಂದ್ರ ಕುಂದ್ರ ಪಟ್ಟಿ.
ನಮ್ಮ ಬಾಯ್ ಚಂದಾಗೆ.
ನಾನು
ನೀನು ಚಂದಾಗಿ. ನಿಮ್ಮಪ್ಪ
ಅವನು ಚಂದಾಗ್ಯಾನ. ಅದು ಹಣಿ ತಿಕ್ಕಡೆ ಎಷ್ಟು ಹಚ್ಕೊಂಡಿಲ್ಲ ಈಗ ಬಾಕಿ.
ನಿಮ್ಮ ಅಪ್ಪನ ನಾ ಅಂತ ಮಾಡ್ಕೊಂಡಾನ.
ಬೇರೆ ಯಾರಾಗಿದ್ರು ಒಟ್ಟ ಮಾಡ್ಕೋತಿದ್ರು.
ಬೇರೆ ಯಾರಾಗಿದ್ರೆ ಹೊಟ್ಟೆ ಮಾಡ್ಕೊಂತಿದ್ದಿಲ್ಲ ಯಾರು.
ನೇ ನಂದು ಅಪ್ಪಂದು ಒಂದು ಸೇಮ್. ಖರೆ ಬ್ಯಾಡ ಅಪ್ಪಂದ ಒಂದ್.
ಎಷ್ಟೊತ್ತು ರೆಡಿ ಯಾಕಂತಡಿ ನೋಡ್ಸರ್ ನಾನು.
ಯವ್ವ, ನನ್ನ ಅಂಗಿ ಕಲರ್ ನಿಂದ್ರಾಗ ಇಲ್ಲ. ಹ್ಮ್ ಹ್ಮ್ ನಂದು ಒಂದು ಸೇಮು. ಎಲ್ಲೈತಿ ಮುತ್ತು?
ಕುಂಕುಮ ಕೊಡು, ಕುಂಕುಮ ಕೊಡು.
ಮತ್ತು ನಂದು ನಮ್ಮ ಅವನ ತಾಯಿ ಸರ ನನ್ನ ಅಂಗಿ ಸೇಮ್.
ಮಾಮ ಹೋದ್ನಲ್ಲಿ.
ಪ್ಲೀಸ್. ಇದೇ ನಮ್ಮ ಅಪ್ಪನ ನಂದು ಸೇಮ್. ತಪ್ಪಿ ನಂದು ಈ ಸರಕು. ನಿನ್ ಸಲ ಮುತ್ತರ ಬಿಡು. ಇದು ಗುಲಾಬಿ, ನಂಗೆ ಅವು ಮ್ಯಾಚ್. ನಂಗೆ ರೆಡ್, ಅವು ಮ್ಯಾಚ್.
ಅಲ್ಲಿ ಮ್ಯಾಚ್ ಮ್ಯಾಚ್ ಇಲ್ಲ ಪೀಚ್. ನೀವು ಮೂರು ಮಂದಿ ಹೊಸ ಡ್ರೆಸ್, ನಂದು ಹಳೆ ಡ್ರೆಸ್ ಆತು.
ಲೋ, ರೆಡ್ ಇಲ್ಲ. ನೀ ನನಗೆ ಮ್ಯಾಚ್, ನೀ ನನಗೆ ಮ್ಯಾಚ್.
ಹಾಕ್ಲೆ? ರೊಕ್ಕ ತಗೊಂಡ್ರಿನ? ಚಾವಿ ಹಾಕಲಿ ನಿನ್ಕ?
ನಾನು ನೀನು ಮ್ಯಾಚ್.
ಕಿಶೆದಾಗ ಏನದ ನೋಡಂಗಿಲ್ಲ, ಹಂಗ ಅರಿವಿ ಒಗಿದ ಒಗಿದೆ ಚೂರು ನಾವು ಕೂದಲ ಹರ.
ಹೂವ ಅಲ್ಪ ತೂ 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 ತೂ.
ನಾನು ನೀನು ಮ್ಯಾಚ್
ಕಿಶೆದಾಗ ಏನದ ಅಕಸ್ಮಾತ್
ಹೊಸ ಅಂಗಿ ಕೊಡ್ಬೇಕಾ ತೆಗೆದು
ಕರೆ.
ಹರಿದು ಗಿರ್ದಿದ್ದಿದ್ರೆ ಗೊತ್ತಾಗೋದಿಲ್ಲ.
ಕೊಡ್ಬೇಕಂತ ಗೊತ್ತಾಗಂಗಿಲ್ಲ. ನಾ ಹೊಸ ಅಂಗಿ ಬಿಡಿದ್ರಾಗ ಏನಿಲ್ಲ ಅಂತ ಮಾಡೇನಿ, ನೀ ಅದ್ರಾಗ ಗುಟ್ಕಾ ಚೀಟ್ ಇಟ್ಕೊಂಡ್ರೆ.
ನೋಡಿ ಒಗಿದ ಅದು ಹೆಣ್ಣಿನ ಧರ್ಮ.
ಹಣಿಗೆ ಹಚ್ಕೊಂಡಕ್ಕಿಗ ಹಚ್ಕೊಂಡೆ.
ಇಟ್ಕೊಂಡ ಇನ್ನೊಂದು ಇಟ್ಟು ದೊಡ್ಡದು ಹಚ್ಕೋ, ತಟ್ಟೆ ಆಗೈತೆ ಅದು.
ಹಚ್ಕೋ. ವಲ್ಲ ವಾಪಸ್ ಬೈತಾನ ನಿನಗ. ವಲ್ಲ.
ನಡಿ ನಡಿ, ಸಣ್ಣಕ್ಕೆ ನಡಿ. ಆಕೆ ಏನಾಗೋದಿಲ್ಲ, ಆಕೆಗೆ ಇಷ್ಟ ಬಂದಂಗೆ ಹಚ್ಕೊಂಡು.
ಮುಸುಳ್ರಿ.
ತಡಿ, ಕಿವ್ಯಾನ ಹೋಕಂತ ನಿಮ್ಮಪ್ಪ.
ಮುಸುಳ್ರಿ ಇಷ್ಟರ ಹಚ್ಕೊಳ, ಹಚ್ಕೊಳಂಗಿಲ್ಲ. ಕಿವ್ಯಾನ ಹಾಕೊಂತಾನೆ ಈಗ. ಕಿವ್ಯಾನ್ ಹಾಕೊಂಡ ಇವತ್ತಿ ಕಿವ್ಯಾನ.
ಬೆಳ್ಳಿ ಕತೆಗೆ ಹಾಕೊಂಡು ನೋಡಿ ನಿಮ್ಮಪ್ಪ. ಆತ, ಪರ್ಫ್ಯೂಮ್ ಒಂದು ಹಾಕೋ, ಮುಗ್ದು ಹಾಕತ್ತಲ್ಲ.
ಮತ್ತೇನಲ್ಲ ಬಾ. ಇದನ್ನು ಎಲ್ಲ ಅದ್ರಾಗ ಕಳಿಸ್ತಾರೆ ನಕ್ಕಿ.
ನೀನ್ ಮದ್ವಿ ಅಂತೀಯಪ್ಪ.
ಕೆಳಗೆ ಹಾಕೊಂತಾರ, ಫಸ್ಟ್ ಮೇಲೆ ಹಾಕೊಂತಾರ.
ನಮ್ಮ ಅವ್ವ ತಡಿ, ಈಕಿ ಒಂದಿ ತಡಿ.
ಇವ ಹಾಕೊಂಡ ನೀ ಮೊದ್ಲಕ್ ನಂಗಿಲ್ಲ ಎಲ್ಲಿದೆ? ಮೊದ್ಲಕ್ಕಿಂದ ಎಷ್ಟು ಚಂದ ಬರ್ತೈತಿ ಸ್ಮೆಲ್.
ಓಯ್ ಅಪ್ಪ ಸುಡ್ಕೊಂಡ್ ಮೂಗ್ನ್ಯಾಗ ಬಂತ ನನಗೆ ಮಕ್ಳದು.
ನೀ ಲಿಪ್ಟಿಕ್ can ಹಾಕೊಂಡು ಇವ ಹೆಣ್ಮಕ್ಳ ಲೈಟಾಗಿ ಹಾಕೊಂತಾರೆ ಯಾರು?
ಹೌದಾ? ನನ್ ನೋಡ್ಬೆ.
ನಡ್ರಿ.
ಕಿಸೆದಾಗ ಏನದ ನೋಡಿ ಹೋಗಿಬೇಕು ಯಾವಾಗಲೂ.
ಹಾಂ, ಆ ಟೈಮಿಗೆ ಚಾವಿ ಹಾಕ್ಲ ಎದಕ್ಕೆ ನಾ?
ಅಕ್ಕ.
ಆತಾ ಲಿಪ್ಟಿಕ್ ಪೌಡರ್ ಹಚ್ಕೊಳ್ಳು.
ಜೀನ ಕಿವಿಯೋಳೆ ಮೀನು ಕಣ್ಣೋಳೆ ಸೊಬಗ ನೀ ತುಂಬಿದೆ, ಹಂಸ ನಡೆಯೋಳೆ
ನೋಳೆ ಸೊಬಗೆ ನೀನಾಳೆ ಏಳ ಜೀನ ಜೈ ಎಂದಿದೆ.
ಜೀವ ಚೆಲ್ಲೆಂದಿದೆ. ನೋಡಿ, ಲೈಟ್ ಆಫ್ ಮಾಡಿದೆ ಕದ.
ಯಾವ ಇವತ್ತರ ಬ್ಯಾಗ್ ಕೊಲೆ ಬಾಳ ದಿವಸ ಆತ.
ಆಯ್ತು, ಬ್ಯಾಗ್ ಚಾವಿ ಕೊಡು, ಬೇಕಿನ ಚಾವಿ ಕೊಡು. ಕದ ಹಾಕಂಬಾರ.
ಹಾಕಾಕನ್ ಬಿಡ.
ನೀರಿನ ಬಾಟ್ಲಿ ಎಲ್ಲಿಟ್ರಿ?
ಅಲ್ಲಿ ಹೊರಗೆ ತೊಗೊಂಡು.
ಬ್ಯಾಗ್ ರೆಡಿ ಮಾಡಿ ಇಟ್ಟಿದ್ದೆ ಎಲ್ಲಿಟ್ಟು ಬೇಕಿನ ಚಾವಿ?
ಕದಾಕೇನು ಚವಿ ಹಾಕಿರುತ್ತೆ, ಬೇಕಿನ ಚವಿ ಬಿಟ್ಟು.
ಇಲ್ಲಿ ಬಾ, ಅಲ್ಲೇ ಬ್ಯಾಗ್.
ಅದಕ್ಕೆ ಹಾಕ್ತಿ ಬಾ.
ಚಾವಿ ಇಲ್ಲಿ ಕುಡುತ್ತೆ.
ಅಲ್ಲ, ನಾವು ಗಾಡಿ.
ಹ್ಞೂ, ಚಲೋ ಮಾಡ್ರಿ.
ಬಾಯ್ ಫ್ರೆಂಡ್.
ಹೋಗ್ಬರ್ರಿ.
ಇಲ್ಲೇ ರೆಡಿಯಾಗಿ ಬಾಯ್.
ಅಂತೂ ಇಂತೂ ರೆಡಿಯಾಗಿ ನಾವು ಹೋಗ್ತಾ ಇದ್ದೀವಿ ನೋಡ್ರಿ ಊರಿಗೆ. ಇನ್ನೇನು ಹತ್ರನೇ ಬಂತು, ಊರ ಹತ್ರ ಬಂದಿದ್ದೀವಿ ಇವಾಗ.
ಅವಾಗ ಹತ್ತು ಸಲ ಬಂದೆ.
ಬಂದ್ವಿ ನೋಡ್ರಿ ಇವಾಗ ಮನೆಗೆ.
ಕೃತಿಕಾ, ಇಲ್ಲ ನೋಡಿ, ಇಲ್ಲ ನೋಡಿ. ಹಾಯ್ ಮಾಡ.
ಫ್ರಿಜ್ನಾಗ ಇಡ್ಲೆ?
ಹುಡುಗರು ಆರಾಮದ.
ಫ್ರಿಜ್ನಾಗ ಇಡ್ಲೆ?
ಇಲ್ವಾ, ಇಲ್ಲ, ಮುಂದಿನ ತಿಂಗಳ.
ಅದು ಫ್ರಿಜ್ ಹೆಸರಿಗೆ ಆಗ್ಬಿಟ್ಟೈತೆ, ಅದು ಆನ ಮಾಡ್ದಂಗಿಲ್ಲ.
ಈಗ ಹಂಗ ಬಂದಾರ.
ಹಾಗೆ ಫ್ರಿಜ್ ಯೂಸ್ ಆಗಂಗಿಲ್ಲ, ಹಂಗಾಗಿ ನಾವು ತತ್ತಾನ ತತ್ತಾನೆ ಅಂದ್ರೆ ಬ್ಯಾಡ ಅಂತ ಬಿಡ್ಸೇನ.
ಯೂಸ್ ಆಗಲ್ಲ. ಎಲ್ವಾಗತ್ತದೆ ಬ್ಯಾ.
ನಮ್ಮ ಆಂಟಿ ಕೊಟ್ಟು ಕಳ್ಸ್ತಾನ
ನಾನು ಊರಿಗೆ ಹೋಗ್ಬೇಕಾಗೈತೆ, ಇವ್ರು ಬರೋ ಮುಂದೆ ಹೋಗ್ಬೇಕು.
ಹುಳ ಕರೆಂಟ್ ಬಿಲ್ ದಂಡವು.
ಹ್ಞೂ, ಸುಳ್ಳ ತಗೊಂಡಂಗ ಅವನ.
ಹ್ಞೂನ್ರಿ, ಇದು ಅಂದ್ರ ಈ ಅಂಗಡಿ ಸಂಬಂಧ ತಗೊಂಡಿದ್ರಿ ಅದನ್ನ.
ಹ್ಞೂ.
ಇಲ್ಲೇ ಇರಲ್ಲ, ಹೋಗ್ತೇನೆ ನಾನು ಮತ್ತೆ. ಅವ್ರ ಅತ್ತಿಗೆ ಕೊಟ್ಟು ಕಳ್ಸ್ಬೇಕನ್ನತ್ತಾರ. ನಾವ್ ಇಲ್ಲೇ ಫಂಕ್ಷನ್ ಆದ ಬೇಕಾ ಕೊಡಂತ ಅವ್ರು.
ಮಗಳೇ ಸಿಪ್ಪಿ ಸಿಪ್ಪಿ ಕೈ ಹಿಡ್ಕೊಂಡು ಹಣ್ಣು ಓಡ್ತಾಳ ಚಲಳ.
ಅಯ್ಯೋ ಹೌದು ನೋಡು, ಹಣ್ಣು ಗಿಡಿ ಕಡ್ದಂಗ ತಲೆ ಹಾಕಿಲ್ಲ.
ಹಂಗ ಅತ್ತಿಗೆ.
ಹೇಗೆ ಹುಚ್ಚಿ.
ಬಾವೆ.
ಹೌದಾ?
ಇಟ್ಲ ಸಹಿತ.
ಇದು ನಮ್ಮ ತಂಗಿಯವರ ಅಕ್ಕ, ಅಂದರೆ ಭಾವನ ಹೆಂಡತಿ. ಇದು ಅವ್ರ ಪಾಪು.
ಸುಮಾರೆಲ್ಲ ಇಲ್ಲ.
ಇದನ್ನ ತಿನ್ಬೇ. ಹಾ,
ಎಲ್ಲಿ ಹೋದ್ರನ ಇವ್ರು? ಹಾ.
ನೋಡಿ, ಇದೆಲ್ಲ ಹಣ್ಣು ಕೆಳಗೆ ಚೆಲ್ಬಿಟ್ಟಿ, ಗಾಟೆ ಚೆಲ್ಯಾಳ.
ಕಟ್ಟಾಗೈತಿ ಇದು.
ಸಿಪ್ಪಿ ತಿಂತಾರ, ನಾ ಹಣ್ಣು ತಿನ್ಬೇಕು.
ಅವೇನ ಮಾಮಾರ್ ಮಾಳಿಗೆ ಮೇಲೆ
ಮಳಗಿ ಮಾಡ್ತಾನಂತ ಮುದುಕ.
ಆ ಮಾಡ.
ಹಾಕಾರಂತಲ್ಲ.
ಆ ಹಾಂ, ನಮ್ಮ ಭವ್ಯರ ಇವನ್ ಪ್ರಮೋದನ್ ಮಗಳ ಎತ್ಕೊಳಕ್ ಹೊಕ್ಕಾರ, ಅದು ಅಳಾಕತ್ ಬಿಡ್ತೈತಿ ಮುಟ್ಟ ತಡಕಿಲ್ದ.
ಕೆಡಿ ಗಿಡಿ ಮತ್ತು ತಗಕೊಂಡ ನೋಡು.
ಹಗುರ್ ಇಟ ಐತಿ ಅದು, ಹಗುರ್ ತಳ ಕೆಂಪಗ ಹಣ್ಣು ಎತ್ಕೊ.
ಈಗ ಈಗ ಮೂರ್ನಾಲ್ಕು ದಿನ ಆತ್ಕ ಅವ್ರ ಅತ್ತಿ ಕಡೆ ಹೊಂಟ, ಯಾರ್ಯಾರ ಕಡೆನೂ ಹೋಗಲ್ಲ. ಈ ಶಂಕರಪ್ಪನ ಮಗಳು ಎಷ್ಟು ಬೆಳ್ಳಗೈತೆ.
ಏ, ಈಟ ಈಟ ಇಡಿ.
ಯಾಕಂತ?
ತಿನ್ನಲ್ಲೇ ಮಂಜಪ್ಪನ ಮಗಳ.
ಈಟ.
ಆಕೆ ಧರ್ಮ.
ಹಾಂ, ಗುಡ್ ಗರ್ಲ್.
ಧರ್ಮಪ್ಪನ ಮೊಮ್ಮಗಳ.
ಹೇ, ನೀನು ನೀನು ನೀನು
ಹಂಗ ಬೆಳ್ಳಗೈತಿ.
ಫೋನ್ ಯಾಕೆ ತಗ್ಸಿದ್ರ ಹಿಂಗ? ಫೋನ್ ಯಾಕೆ ತಗ್ಸಿದ್ರ?
ಸಂತು ಇಟ್ಟಿರ್ತಾನ ಸ್ಟೇಟಸ್.
ಇವತ್ತು ದವಾಖಾನೆ ಹೋಗಿದ್ದೆ, ದವಾಖಾನೆಗೆ.
ಅಲ್ಲಿ ತೊಳೆದ.
ಹಿಡ್ಕೊ ಅಲ್ಲಿ ಕೈ ತೊಗೊಂಡು.
ಐನಕ್ಕೆ ಐತಿ ಮಾಡ್ಯಾರ ಅವಂಗ.
ಏನಕ್ಕ?
ಕೊಡತ್ತಡಿ ಹೋಗಿರೋದು.
ತೋರ್ಸಿಲಿ
ಬಚಿಗ.
ಕೃತಿಗೆ ಯಾಕೆ ಕೊಡು ತಿಂತ ಅನ್ನೋ ಖಾರ ಆಗೈತ್ನ?
ಖಾರಾಗಿಲ್ಲ.
ನಂಗೆ ಕೊಟ್ಟು ಭವ್ಯ ಕೊಟ್ಟೆ.
ತಿಂತೈತಿ.
ತಿಂದ.
ಇವಾಗ.
ಯವ್ವ ದೇವರೇ.
ಕೃತಿಕಾ, ಕೃತಿಕಾ, ನೋಡಿ ಹೆಂಗಂತ ಹಾಕಿ. ನಂದು ಇದು ಗೊಂಬೆ.
ಸಾಕು. ನಿಮ್ಮ ಬೇರೆ ಡ್ರೆಸ್ ಹಾಕೊಂಡಿದ್ದೆ ನಾ, ಕಳಿ ಮಟ್ಟ ಬಿಟ್ಟಿಲ್ಲ ನಾನು, ಕಳೆದಿದ್ದ ಹಾಕ್ಸೋ ನನಗೆ ಒಳ್ಳೆ.
ಇದನ್ನ ಹಾಕೊಂಡ್ ಎತ್ತ ಬಂದ್ರು.
ಬೇರೆದು ಹಾಕೊಂಡಿದ್ದೆ ನಿನ್ನೆ, ಪಂಚಮಿಗೆ ಹಾಕೊಂಡಿದ್ದೆ ಹೊಸದು.
ಹ್ಮ್.
ಇದನ್ನ ಹಾಕೊಂಡು ಬರಂಗಿಲ್ಲ ನೋಡ ನಂದು, ಕಳೆದು ಬಂದೆ.
ಅದ ಚೆನ್ನಾಗಿತ್ತು ಮುಂಜಾನೆ ಇದ್ದಿದ್ದು.
ಹ್ಞೂ, ಅದು ಅದು ಚಂದ ಇಲ್ಲ ಅಂತ ಅವಂಗ. ನಿಮ್ಮ ಮನೆ ಹಾಕೊಂಡಾಗ ಇಷ್ಟ ಆಗಿಲ್ಲ ಅವಂಗ ಅದು.
ಹಾ.
ಪಿಂಕ್ ಕಲರ್ ಐತೆ ಅದು.
ಅಲ್ಲಿ ತಂತು.
ಹಾ, ಮೊನ್ನೆ ಹಾಕೊಂಡಿದ್ದಿ ವಿಡಿಯೋದ, ನೀ ವಿಡಿಯೋ ಕಾಲ್ ಮಾಡಿದ್ದೆ.
ಹ್ಞೂ, ಅದು ಪಿಂಕ್ ಕಲರ್ ಜೋಕಾಲಿ ಆಡ್ಬೇಕಾರೆ ಹಾಕೊಂಡಿದ್ದು ವಿಡಿಯೋದಾಗಿತ್ತು ನೋಡು.
ಹೋಗೋ ಒಂದಿಟ್ಟು ಕೊಡಕ್ಕೆ ಹೋಗಿದ್ದಲ್ಲಿ ಹೋದ.
ದಿಮಾಕ್ ಲಾಡೆ.
ಹುಳಿಗೈತೆ.
ನಮ್ಗೆ ಹೇಳಕ್ಕಿದ್ಯಾ?
ಚಿಗಳಿ.
ತಿನ್ಲೆ.
ಹ್ಞೂ, ನೋಡ್ರಿ, ನಾನಿಲ್ಲೇ ಚಿಗಳಿ, ಹುಣ್ಚಿಕಾಯಿ ಹಿಂಡಿ, ನಿಂಬಿಕಾಯಿ ಹಿಂಡಿ, ಹಣ್ಣು ತೊಗೊಂಡೋಗಿದ್ವಿ. ನನ್ನ ಮಗಳಿಲ್ಲಿ ಹುಣ್ಚಿಕಾಯಿ ಹಿಂಡಿ ತಿನ್ನಾಕತ್ತಾಳ. ಚಿಗಳಿ ಆದ್ರೆ ಹೆಂಗೆ ತಿಂತಾವಣ, ಹಣ್ಣು ಕೊಟ್ರೆ ತಿನ್ಲಿಲ್ಲಕ್ಕಿ.
ಹಣ್ಣೆಲ್ಲ ಇಲ್ಲಿ ಕಡೆ ಮಾಡ ಕೊಟ್ಲಲೆ.
ಅಣ್ಣನ ನುಂಗಾಕ್ ಬರಲ್ಲ.
ಹಿಡಿವ ನಿನ್ ಮಗ ಒಂದಿಟ್ಟು.
ತಿಕ್ಕಿ ಹತ್ತಿ ಕತ್ತಿಕ್ಕಿ ಹಾಕ್ಬೇಕಂದ್ರೆ ತಿಂತಾಳಕ್ಕಂದ.
ಚಲೋ ಐತಿ ಸೈಪೋನ ಗೀರ್ ಗೀರ್ ಹಾಕಿ ತಿನ್ನಕತ್ಲಾಕೆ.
ಹುಳಿ ಆಗೈತಿ, ಏನ್ ಮಾಡೈತಿವ ನಾನು ಬಾಯಿ ಕಡೆಗಿಲ್ಲ ಅಂತ.
ಚಿಗಳಿ ಆದ್ರೆ ತಿಂತಾವಣ, ಶೇಬನ್ ಕೊಟ್ಟು ತಿನ್ಲಿಲ್ಲ.
ಹುಳಿ ಬಾ ತಿಂತ.
ಕೈಯೋ ಕೊಡೋದ್ಲು.
ನಿನ್ ಮಗಳಿಗೆ ಬಾಯ್ಕೈತೆ ನೋಡಿ, ಇನ್ನೊಂದ್ ಚಾಕ್ ಕೊಡ್ತಾ.
ಕೊಳ್ಳ ಇನ್ನೊಟ್ಟು.
ಬ್ಯಾಡ.
ಕಟ್ಲ.
ಬ್ಯಾಡ.
ಕಟ್ಟಿಡ, ಆಮೇಲೆ ತಿಂತಾರ ಮತ್ತೆ.
ಕಟ್ತಾನೆ ನೋಡಿ.
ಕಟ್ರಿ ಕಟ್ರಿ.
ಹೇಳಿ, ನಾವ್ ಎದಕ್ ಬಂದೇವಿಲ್ಲ ಅಂತೆ.
ಎದಕ್ಕಂದಿರಿ?
ನಮ್ಮ ಭವ್ಯ ಹೇಳ್ತಾಳ್ರಿ. ಭವ್ಯ, ನಾವ್ ಎದಕ್ ಬಂದೇವಿಲ್ಲ? ಹಾ, ಏ ಸೌಂಡ್ ಕಡಿಮೆ ಮಾಡ್ರಿ ಒಂದಿಟ್ಟ.
ಬಾ.
ಎದಕ್ ಬಂದೇವಿಲ್ಲ ನಾವು? ಹಾಂ, ಕೃತಿಕಾನ್ ನೋಡಕ್ಕಂತ ಹೇಳ ಗಗನಕ್ಕೆ ಅಲ್ಲಿ ಮನ್ಯಾಗಿದ್ದಾಗ.
ನಾವೀಗ ನಾಷ್ಟ ಮಾಡಿ ಬಂದು ಹಾಲ್ನ್ಯಾಗ ಫ್ರೀಯಾಗಿ ಕುತ್ಕೊಂಡು ಸ್ವಲ್ಪ ಮಾತನಾಡಕತ್ತೇವಿ.
ಅಡಿಕೆ ತೆಕ್ಕೊಳ ನೋಡು ಕರಬಾಯರಂಗ.
ಎದಕ್ಕೆ ಬಂದಿರ್ಲಿ?
ದಪ್ಪ ಕಾಣುವಲ್ ನೀನು.
ದಪ್ಪಾಗಿಲ್ಲ ನಾನು. ಮತ್ತೊಂದು ಕೆ ಜಿ ಇಳ್ದ ನಾನು.
ಮತ್ತೆ
ಎಷ್ಟಿದೆ ಈಗ? ಮೂವತ್ತ.
ಮೂವತ್ತೊಂದು ಐತಿ, ಮೂವತ್ತೈತಿ.
ಡಿಲಿವರಿ ಆಗಿರುವಾಗ ಐವತ್ತು ಕೆಜಿ ಆಗ್ಬೇಕು ನೀ.
ಐವತ್ತು ಕೆ ಜಿ.
ಗೊತ್ತಾತ ನಾವ್ ಹೇಳಕ್ಕಿಂತ ಮುಂಚಕ್ಕೆ ಎದಕ್ ಬಂದೇವಿ ಅಂತೇಳಿ.
ಡಿಸ್ಪ್ಲೇದಾಗ ಗೊತ್ತಾಗತ್ತೆ.
ಹಾ, ಅಂದ್ಬಿಟ್ನಲ್ಲ ನಾನು.
ನಾನು ನೋಡಕ್ ಬಂದಾರ.
ನಾವು ಎದಕ್ ಬಂದೇವಿ ಅಂದ್ರೆ ನಮ್ಮ ಪಾಪುಗೊಂದು ಚಿಕ್ಕ ಪಾಪು ಬರತೈತಿ, ಅದಕ್ಕೆ ಬಂದೇವಿ.
ಏ ಬಗ್ಗೆ ಒಂದು.
ನಮ್ಮ ಭಾಗ್ಯ ಎಕ್ಸ್ಪ್ರೆಷನ್ ಚಂದ ಕೊಡ್ತೈತಿ. ಚಾ ಕುಡಿದ್ರೆ ಮುಗಿಯುವಲ್ಲ ಬರ್ತಾತಡಿ.
ಓ
ಎದಕ್ ಬಂದಿಲ್ಲ? ಆಕಿಗೆ ನಾಚಿಕೆ ಬರುತ್ತೆ.
ಅಯ್ಯ, ನಾಚೋದು ಹೇಳ. ಏ, ಎದಕ್ ಬಂದಿ ಹೇಳ.
ಮಾತಾಡ್ಲೇ, ನೀ ಮಾತಾಡ್ತೀನಿ ಅಂತ ನಾವೆಟ್ಟ ತಗ್ದ ತಡಿ.
ಹೇಳ ಬಗ್ಗೆ. ಹೇಳ್ತಾವ.
ಕೇಳ ಮುಂದೆ
ಏನಾದ್ರು
ಎದಕ್ ಬಂದಿವಿ ಇಲ್ಲಿ?
ನಾನು ಬಂದಿದ್ದು
ಹಾ, ಎದಕ್ ಬಂದಿದೆ?
ಎದಕ್ಕೆ ಬಂದಿ ಅಂತ ಕೇಳಿದ್ರಿ.
ಹುಡುಗ ಹುಡುಗನ್ ನೋಡಂಗ.
ವಿಡಿಯೋ ಮಾಡಕ್ಕಿದ್ದೀನ ಬೇಡ.
ಹಾ, ಹೇಳಿ.
ಎದಕ್ಕೆ ಬಂದಿ ಅಂದ್ರೆ ಹುಡುಗ ನೋಡಕ್ ಬಂದ ನಾನು ಹೋಗಣ.
ದೊಡ್ಡಮ್ಮ ಹೇಳ್ತಾ.
ಏ, ವಿಡಿಯೋ ಮಾಡ್ಕೊಳ್ಬೇಕಲ್ಲ ಬಾ, ನೀನು ಬಿಡ್ತಾರಂತ ಇದ್ರಾಗ ಹೇಳ್ಬಾ.
ಇತ್ತ ಬಾ ಬೇ, ಬರಂಗಿಲ್ಲ.
ದೊಡ್ಡ ದೊಡ್ಡವ್ ಕೇಳ, ದೊಡ್ಡವ್.
ಇಲ್ಲಿ ಬರ ಅಕ್ಕ, ನೀವು ಇಬ್ಳ.
ಪಾಪ ಯೂಟ್ಯೂಬ್ ಹಾಕಕ್ ನೋಡಾತಾಳ ಮಾಡಾತಾಳ.
ಕಣ್ಣು ಮುಚ್ಕೊಂಡು ನೋಡಕತ್ಲಕ್ಕಿ.
ಆರಿ.
ನೋಡ್ಕೊ.
ಎದಕ್ ಬಂದಿವಿ?
ಏ, ಒಟ್ಟ ನೋಡೇ ನೀವು.
ಹುಡುಗನ್ ನೋಡಕ. ನೋಡಕ್ಕೆ ಎಷ್ಟು ರೂಪ್ಲಿಲ್ಲ ಲಗುನ್ ಹೇಳಿದ್ವಿ.
ನಮ್ಮ ಭಾಗ್ಯವ ಸವಿಗಿಂತ ಬಲ ಎದಕ್ಕೆ ಬಂದಿಲ್ಲ ನೋಡಿ. ಇಲ್ಲಿ ನಾವು ಇಷ್ಟೆಲ್ಲ ಎಂಜಾಯ್ ಮಾಡಿ ಬಂದು ಮನೆಗೆ ಬಂದು ಪೇಷಂಟಾಗಿ ಮಲ್ಕೊಂಡೆ ನಾನು. ಯಾಕಂದರೆ ನನಗೆ ಮೊದಲೇ ಹುಷಾರಿರಲಿಲ್ಲ. ಗಾಳಿಗೆ ತಿರುಗಾಡಿ ಬಂದು ಇನ್ನೂ ಸ್ವಲ್ಪ ಹುಷಾರಿಲ್ದಂಗಾಗಿ ಇಂಜೆಕ್ಷನ್ ಹಾಕಿಸ್ಕೊಂಡು ಮಲ್ಕೊಳ್ಳುವಂಥ ಪರಿಸ್ಥಿತಿ ಬಂತು ನೋಡಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ.